ಸ್ನೇಹಿತರೆ, ಈ ವಾರ ಸೀರಿಯಲ್ಗಳು ಭರ್ಜರಿ ಕಾಳಗಕ್ಕೆ ಇಳಿದಿದೆ. ನಂಬರ್ ಒನ್ ಸ್ಥಾನದಲ್ಲಿ ಎರಡೆರಡು ಸೀರಿಯಲ್ಗಳು. ಆ ಸೀರಿಯಲ್ ಯಾವುವೆಂದು ನೋಡೋಣ. ಕನ್ನಡದ ಧಾರಾವಾಹಿ ಲೋಕದಲ್ಲಿ ಇತ್ತೀಚೆಗೆ ಧಾರಾವಾಹಿಗಳು ಒಂದಲ್ಲ ಒಂದು ಟ್ವಿಸ್ಟ್ ತೆಗೆದುಕೊಂಡು ಕತೆಗೆ ತಿರುವು ಕೊಡುತ್ತಾ ಟಿ ಆರ್ ಪಿಯಲ್ಲಿ ಏರಿಳಿತ ಕಾಣುತ್ತಿವೆ. ಈ ವಾರದ ಧಾರಾವಾಹಿಗಳ ಟಿ ಆರ್ ಪಿ ಬಂದಿದೆ. ನಂಬರ್ ಒನ್ ಸ್ಥಾನದಲ್ಲಿ ಎರಡೆರಡು ಧಾರಾವಾಹಿಗಳಿದೆ. ಹಾಗಾದರೆ ಈ ವಾರದ ಟಾಪ್ ಎಂಟು ಧಾರಾವಾಹಿಗಳು ಯಾವುವೆಂದು ಈ ವಿಡಿಯೋದಲ್ಲಿ ನೋಡೋಣ. ಸ್ನೇಹಿತರೆ, ವಿಡಿಯೋವನ್ನು ನೋಡುವ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಎಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪುಟ್ಟಕ್ಕನ ಮಕ್ಕಳು ಮತ್ತು ಲಕ್ಷ್ಮೀ ನಿವಾಸ. ಇಷ್ಟು ದಿನಗಳ ಕಾಲ ಈ ಎರಡು ಧಾರಾವಾಹಿಗಳಲ್ಲಿ ಬಹುತೇಕ ಪುಟ್ಟಕ್ಕನ ಮಕ್ಕಳು ನಂಬರ್ ಒನ್ ಸ್ಥಾನವನ್ನು ಪಡೆದುಕೊಳ್ಳುತ್ತಿತ್ತು. ಲಕ್ಷ್ಮೀ ನಿವಾಸ ಧಾರಾವಾಹಿ ಎರಡನೇ ಸ್ಥಾನದಲ್ಲಿ ಇರುತ್ತಿತ್ತು. ಈ ಎರಡು ಧಾರಾವಾಹಿಗಳ ತಾರಾಬಳಗ ಬಹುದೊಡ್ಡದು. ಅಷ್ಟೇ ಅಲ್ಲದೆ ಅನೇಕ ಟ್ರ್ಯಾಕ್ಗಳು ಕೂಡ ಇವೆ. ಈಗ ಈ ಎರಡು ಧಾರಾವಾಹಿಗಳು ಈ ವಾರ ಎಂಟು ಟಿ ಆರ್ ಪಿಯನ್ನು ಪಡೆದಿದೆ. ಈ ಮೂಲಕ ಈ ಎರಡು ಧಾರಾವಾಹಿಗಳು ವಾರದ ನಂಬರ್ ಒನ್ ಸ್ಥಾನವನ್ನು ಪಡೆದುಕೊಂಡಿದೆ. ಶ್ರಾವಣಿ ಸುಬ್ರಹ್ಮಣ್ಯ ಧಾರಾವಾಹಿ. ಇಷ್ಟು ದಿನ ಮೂರನೇ ಸ್ಥಾನವನ್ನು ಪಡೆದುಕೊಳ್ಳುತ್ತಿದ್ದ ಶ್ರಾವಣಿ ಸುಬ್ರಹ್ಮಣ್ಯ ಧಾರಾವಾಹಿ ಈ ಬಾರಿ ಎರಡನೇ ಸ್ಥಾನವನ್ನು ಪಡೆದುಕೊಂಡಿದೆ. ಸೀತಾರಾಮ ಧಾರಾವಾಹಿ. ಈ ಬಾರಿ ಈ ಧಾರಾವಾಹಿ ಮೂರನೇ ಸ್ಥಾನವನ್ನು ಪಡೆದುಕೊಂಡಿದೆ. ಸೀತಾರಾಮ ಕಲ್ಯಾಣವಾದ ನಂತರ ಈ ಧಾರಾವಾಹಿಯ ಎಪಿಸೋಡ್ಗಳು ಭರ್ಜರಿ ರೋಚಕವಾಗಿ ಪ್ರಸಾರವಾಗುತ್ತಿದೆ. ಭಾರ್ಗವಿಯು ಸೀತಾರಾಮ್ ಕುಟುಂಬಕ್ಕೆ ಏನೇನು ಸಮಸ್ಯೆ ಕೊಡುತ್ತಾಳೆ, ಭಾರ್ಗವಿ ಪ್ರತಿ ಸಲ ನೋವುಂಟು ಮಾಡಿದಾಗಲೂ ಸಿಹಿ ಏನು ಮಾಡುತ್ತಾಳೆ ಅನ್ನೋದು ಈಗ ಇರುವ ಕತೆ. ಅಮೃತಧಾರೆ ಧಾರಾವಾಹಿ. ಸದ್ಯ ಈ ಧಾರಾವಾಹಿ ಅಪೇಕ್ಷಾಳನ್ನು ಮದುವೆ ಆಗಲು ಸದಾಶಿವನನ್ನು ಒಪ್ಪಿಸಲು ಪಾರ್ಥ ಪ್ರಯತ್ನ ಪಡುತ್ತಿದ್ದರೆ, ಇನ್ನೊಂದು ಕಡೆ ಅವನ ಮನೆಯಲ್ಲಿ ಅವನಿಗೆ ಮದುವೆ ಮಾಡಲು ಹುಡುಗಿ ನೋಡುವ ಶಾಸ್ತ್ರದ ಕಡೆ ಗಮನ ಕೊಡಲಾಗುತ್ತಿದೆ. ಇನ್ನು ಈ ಧಾರಾವಾಹಿ ಈ ವಾರ ನಾಲ್ಕನೇ ಸ್ಥಾನವನ್ನು ಪಡೆದುಕೊಂಡಿದೆ. ಲಕ್ಷ್ಮೀ ಬಾರಮ್ಮ ಧಾರಾವಾಹಿ. ಇನ್ನು ಲಕ್ಷ್ಮೀ ಬಾರಮ್ಮ ಧಾರಾವಾಹಿಯಲ್ಲಿ ತಾಯಿ ಕಾವೇರಿ ಹೇಳಿದ ಜಾತಕದ ವಿಷಯ ವೈಷ್ಣವ್ಗೆ ಗೊತ್ತಾಗಿದೆ. ಈಗ ಈ ಸಮಸ್ಯೆಯನ್ನು ಬಗೆಹರಿಸಲು ಕೀರ್ತಿ ಲಕ್ಷ್ಮಿ ಒಂದಾಗಿದ್ದಾರೆ. ಆದರೆ ವೈಷ್ಣವ್ ಮುಂದಿನ ನಡೆ ಏನು ಅನ್ನೋದು ದೊಡ್ಡ ಪ್ರಶ್ನೆಯಾಗಿದೆ. ಸದ್ಯ ಈ ಧಾರಾವಾಹಿ ಟಾಪ್ ಐದನೇ ಸ್ಥಾನವನ್ನು ಪಡೆದುಕೊಂಡಿದೆ. ರಾಮಾಚಾರಿ ಧಾರಾವಾಹಿ. ಸದ್ಯ ರಾಮಾಚಾರಿ ಧಾರಾವಾಹಿಯಲ್ಲಿ ವೈಶಾಖ ಗರ್ಭಿಣಿ ಅಲ್ಲ ಅನ್ನೋದನ್ನು ಚಾರು ನಿರೂಪಿಸುವ ಪ್ರಯತ್ನವನ್ನು ಮಾಡುತ್ತಿದ್ದಾಳೆ.
ಸದ್ಯ ಇದೇ ಈ ಧಾರಾವಾಹಿಯ ರೋಚಕ ಘಟ್ಟವಾಗಿದೆ. ಈ ಧಾರಾವಾಹಿ ಈ ವಾರ ಟಾಪ್ ಆರನೇ ಸ್ಥಾನವನ್ನು ಪಡೆದುಕೊಂಡಿದೆ. ಇನ್ನು ಭಾಗ್ಯಲಕ್ಷ್ಮಿ ಧಾರಾವಾಹಿ. ಈ ಭಾಗ್ಯಲಕ್ಷ್ಮಿ ಧಾರಾವಾಹಿ ಹಲವು ತಿರುವುಗಳನ್ನು ಪಡೆದುಕೊಂಡು ಈ ವಾರ ಟಾಪ್ ಏಳರಲ್ಲಿ ಸ್ಥಾನವನ್ನು ಪಡೆದುಕೊಂಡಿದೆ. ಇನ್ನು ನಿನಗಾಗಿ ಧಾರಾವಾಹಿ. ಈ ಧಾರಾವಾಹಿ ಈ ವಾರದ ಟಾಪ್ ಎಂಟರಲ್ಲಿ ಸ್ಥಾನವನ್ನು ಪಡೆದುಕೊಂಡಿದೆ. ಇನ್ನು ಶ್ರೀಗೌರಿ ಧಾರಾವಾಹಿ ಈ ವಾರದ ಟಾಪ್ ಒಂಬತ್ತನೇ ಸ್ಥಾನವನ್ನು ಪಡೆದುಕೊಂಡಿದೆ. ಸ್ನೇಹಿತರೆ, ಇದರಲ್ಲಿ ನಿಮ್ಮ ನೆಚ್ಚಿನ ಧಾರಾವಾಹಿ ಯಾವುದೆಂದು ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ.